ನಾನು ಒಬ್ಬ ಸದಸ್ಯನಾಗಿ ಮನೆಗೆ ಬಂದಾಗ ಸನ್ಮಾನ್ಯ ಇಂದಿನ ಮುಖ್ಯಮಂತ್ರಿಗಳು ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ರು. ಏನ್ ಮಾತಾಡ್ತಾ ಇದ್ರು ಅವತ್ತು? Chief Minister is the custodian, where is the money, ಎಲ್ಲೋಯ್ತು? ಅವ್ರು ಹೇಳಿರೋಂತ ಮಾತಿದು.
ನಲ್ವತ್ತು ಪರ್ಸೆಂಟ್.
ಅವರು ಸನ್ಮಾನ್ಯ ಸಭಾಪತಿಗಳೇ, ನಾನು ಅವರ ಭಾಷಣವನ್ನ ಕೋಟ್ ಮಾಡಿ ಹೇಳ್ತಾ ಇದ್ದೇನೆ. ಅವರೇ ಕೇಳಿರುವಂತದ್ದು ಸರ್ಕಾರದ ಪ್ರತಿಯೊಂದು ಹಣಕ್ಕೂ ಕೂಡ ಮುಖ್ಯಮಂತ್ರಿ ನೇರ ಜವಾಬ್ದಾರಿ ಅಂತ ಹೇಳಿ ನಮ್ಮ ಸರ್ಕಾರದ ಮೇಲೆ ಆರೋಪ ಮಾಡಿದಂತವ್ರು ಇದೇ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ನಾನು ನಾನು ಹೇಳ್ತಾ ಇರೋದು, ನಾನು
ಇಲ್ಲ ಇಲ್ಲ, ಇವನು ನೋಡ್ತೀನಿ, ನಾನು ನೋಡ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಇವತ್ತು ಏನು ನೂರ ಎಂಬತ್ತೇಳು ಕೋಟಿ ಹಗರಣ ವಾಲ್ಮೀಕಿ ನಿಗಮದಲ್ಲಾಗಿದೆ.
ನೋಡ್ತೀನಿ ಕೊಡಿ.